ಸಾರಿ ಬ್ಲೌಸ್ಗೆ ಅಥವಾ ಡ್ರೆಸ್ಗೆ ಲೈನಿಂಗ್ ಬಟ್ಟೆ ಯಾವುದು ತಗೋಬೇಕು ಎಂಬುದರ ಬಗ್ಗೆ ಸ್ಪಷ್ಟನೆ ಕೊಡ್ತಾ ಇದ್ದೀನಿ. ಓಕೆ ಮೇಡಮ್, ನೀವು ಲೈನಿಂಗ್ ಯೂಸ್ ಮಾಡೋ ಬಟ್ಟೆ ಕಾಟನ್ ಅಥವಾ ಕ್ರೇಪ್ ಅಥವಾ ಪಾಲಿಸ್ಟರ್ ಯಾವುದು ಅಂತ ಕೇಳಿದ್ದಾರೆ. ಆದ್ದರಿಂದ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ನೋಡಿ, ಇದರಲ್ಲಿ ಕಾಟನ್ನು ಇದೆ, ಕ್ರೇಪು ಇದೆ, ಪಾಲಿಸ್ಟರು ಇದೆ. ಎಮರ್ಜೆನ್ಸಿ ಅಂದರೆ ಮ್ಯಾಚಿಂಗ್ ಯಾವುದು ಸಿಗಲಿಲ್ಲ ಅಂದರೆ ಯಾವುದು ಸಿಗುತ್ತೋ ಮ್ಯಾಚಿಂಗು ಆ ಬಟ್ಟೆನಲ್ಲಿ ಹಾಕಬೇಕು ಅನ್ನೋದನ್ನು ವಿಶದಪಡಿಸೋಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಓಕೆ, ಹಲೋ ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಮಾಡ್ತಿರೋ ವಿಡಿಯೋ ಏಕೆ ಅಂದರೆ, ಒಬ್ಬರು ವೀವರ್ಸು ಕೇಳಿದರು, ನೀವು ಲೈನಿಂಗ್ ಬಟ್ಟೆನ ಯಾವ ಬಟ್ಟೆನ ಉಪಯೋಗಿಸ್ತೀರಾ ಅಂತ. ನಾನು ಅದನ್ನು ಇವತ್ತು ಸ್ಪಷ್ಟಪಡಿಸ್ತಾ ಇದ್ದೀನಿ. ಈ Tailoring ಉದ್ಯೋಗ ಒಂಥರ ಏರುಪೇರು ಇದ್ದೇ ಇರುತ್ತೆ. ಏನು ಅಂದರೆ, ನಾವೇನೇ ಮಾಡ್ತೀವಿ ಅಂತಂದರೂ ನಮ್ಮಿಷ್ಟದ ಪ್ರಕಾರ ನಾವೇನೂ ಮಾಡೋಕ್ಕಾಗಲ್ಲ, ನಾವು ಕಸ್ಟಮರ್ಸ್ ಇಷ್ಟಾನುಸಾರನೇ ನಡ್ಕೋಬೇಕಾಗುತ್ತೆ. ಆದ್ದರಿಂದ ನಾನು ಹೇಳ್ತಾ ಇರೋದೇನು, ನಮಗೇನೇ ಇಷ್ಟ ಇದ್ರೂ ಕೂಡ ಕಸ್ಟಮರ್ಸು ಯಾವುದನ್ನು ಇಷ್ಟಪಡ್ತಾರೋ ಅದನ್ನೇ ಇದು ಮಾಡಬೇಕು. ನಾವು ಸೈಂಟಿಫಿಕ್ಕಾಗಿ ನೋಡೋದಾದರೆ ಲೈನಿಂಗ್ ಬಟ್ಟೆ ಕಾಟನ್ನೇ ಒಳ್ಳೆಯದು. ಯಾಕೆಂದರೆ ಲೈನಿಂಗ್ ಹಾಕೋ ಉದ್ದೇಶ ಏನು ಅಂತಂದರೆ, ಈಗ ನಾವು ಈ ಥರದ ಬಟ್ಟೆಗಳನ್ನೆಲ್ಲ ಉಪಯೋಗಿಸ್ತೀವಿ, ಇದು ಬೆವರನ್ನು ಹೀರಲ್ಲ, ಮನುಷ್ಯನ ದೇಹದಲ್ಲಿ ಬೆವರು ಬರುತ್ತೆ, ಆ ಬೆವರನ್ನು ಹೀರಲ್ಲ ಅನ್ನೋ ಉದ್ದೇಶಕ್ಕೆ ಇದ್ರ ಒಳಗಡೆ ಕಾಟನ್ ಬಟ್ಟೆ ಹಾಕಿದರೆ ಸೆಕೆ ಆಗಲ್ಲ, ಸೆಕೆಗಾಲದಲ್ಲಿ ಆ ಸೆಕೆನೆಲ್ಲ ಕಾಟನ್ ಬಟ್ಟೆ ಹೀರುತ್ತೆ ಅನ್ನೋ ಉದ್ದೇಶದಲ್ಲಿ ನಾವು ಲೈನಿಂಗ್ ಬಟ್ಟೆ ಹಾಕೋದು. ಓಕೆ, ಆದರೆ ಕೆಲವೊಬ್ಬರು ಕಾಟನ್ ಬಟ್ಟೆನ ಇಷ್ಟಪಡಲ್ಲ. ಯಾಕೆಂದರೆ ಅದು ಒಂಥರ ಮುದ್ದೆ ಆದಂಗೆ ಆಗುತ್ತೆ, ಮತ್ತು ಬಾಳಿಕೆ ಬರಲ್ಲ. ಈ ಥರ ಬ್ಲೌಸು ಹರಿದೋಗದೆ ಹೋದರೂ ಒಳಗಡೆ ಎಲ್ಲ ಬೇಗ ಹಾಳಾಗುತ್ತೆ ಮತ್ತು ಹರಿದೋಗುತ್ತೆ ಅನ್ನೋ ಉದ್ದೇಶದಿಂದನೂ ಇರಬಹುದು. ಈಗಿನ ಕಾಲದ ಹೆಣ್ಮಕ್ಳುಗಳು ಸಾಮಾನ್ಯ ನಾನು ನೋಡ್ದಂಗೆ ಎಲ್ಲ ಸಿಂಥೆಟಿಕ್ಕೇ ಉಪಯೋಗಿಸೋದು, ಕಾಟನ್ ಯಾರೂ ಉಪಯೋಗಿಸಲ್ಲ. ಒಂದು ಸ್ವಲ್ಪ ವಯಸ್ಸಾದವರು ನಮಗೆ ತುಂಬ ಸೆಕೆ ಆಗುತ್ತೆ ಕಣಮ್ಮ, ಹಾಕ್ಕೊಳ್ಳೋಕ್ಕೆ ಆಗಲ್ಲ, ಲೈನಿಂಗ್ ಅಂತೂ ದಪ್ಪ ಆಗಿಬಿಡುತ್ತೆ, ಎರಡೆರಡು ಬಟ್ಟೆ ಇರುತ್ತೆ ಅಂಥವ್ರು ಮಾತ್ರ ಲೈನಿಂಗನ್ನು ಕಾಟನ್ ಉಪಯೋಗಿಸ್ತಾರೆ. ನೋಡಿ, ಆಲ್ಮೋಸ್ಟ್ ಬಂದಿರೋದೆಲ್ಲ ಎಲ್ಲ ಸಿಂಥೆಟಿಕ್ಕು. ಒಳ್ಳೆ ಒಳ್ಳೆ ಬಟ್ಟೆಗಳಿಗೆಲ್ಲ ಎಲ್ಲ ಸಿಂಥೆಟಿಕ್ಕು, ಯಾರು ಕಾಟನನ್ನು ಚೂಸ್ ಮಾಡಲ್ಲ ಹೆಣ್ಮಕ್ಳುಗಳು. ನೋಡಿ, ಎಲ್ಲದಕ್ಕೂ ಸಿಂಥೆಟಿಕ್ಕೇ ಬಂದಿರೋದು. ಅದು ಸಿಂಥೆಟಿಕ್ನಲ್ಲಿ ಕೂಡ ಇದು ಒಂದು ಸ್ವಲ್ಪ ಲೋ ಕ್ವಾಲಿಟಿ ಇರುತ್ತೆ, ಒಂದು ಸ್ವಲ್ಪ ಹೈ ಕ್ವಾಲಿಟಿ ಇರುತ್ತೆ. ಕೆಲವರು ನಾವು ಹೊಲ್ಸೋದು ಹೊಲಿಸ್ತೀವಿ, ತುಂಬ ಬಾಳಿಕೆ ಬರುತ್ತೆ, ಆದ್ದರಿಂದ ನಾವು ರೇಟ್ ಇರೋದು ಕ್ವಿನಿ ಬಟ್ಟೆ ಕೂಡ ಹಾಕಿಸ್ಕೊಳ್ಳೋರು ಇರ್ತಾರೆ, ಗೊತ್ತಾಯ್ತಾ? ಒಳ್ಳೆ ಬಟ್ಟೆ ಕೂಡ ಹಾಕಿಸ್ಕೊಳ್ಳೋರು. ನೋಡ್ರಿ, ಇದು ಕಾಸ್ಟ್ಲಿ ಬಟ್ಟೆ, ಸಿಂಥೆಟಿಕ್ ಆದ್ರೂ ಕಾಸ್ಟ್ಲಿ ಬಟ್ಟೆ. ಕಡಿಮೆ ರೇಟಿಂದ ಲೈನಿಂಗ್ ಬಟ್ಟೆನೂ ಇರುತ್ತೆ, ಒಳ್ಳೆ ಬ್ಲೌಸ್ ಪೀಸ್ನೇ ನಾವು ಹಾಕಿಸ್ಕೊಳ್ತೀವಿ ಅಂತ ಉದ್ದೇಶಪೂರ್ವಕವಾಗಿ ಹಾಕ್ಸೋರು ಇರ್ತಾರೆ. ಆದ್ದರಿಂದ ಇಂಥದೇ ಬಟ್ಟೆ ಹಾಕಿ ಅಂತ ನಾವು ಹೇಳೋಕ್ಕಾಗಲ್ಲ. ಕಸ್ಟಮರ್ಸ್ ಇಷ್ಟಾನುಸಾರ ಅಥವಾ ನಿಮ್ಮ ಇಷ್ಟಾನುಸಾರ. ಅದರಲ್ಲೂ ಚೂಡಿದಾರ್ಸ್ಗೆ ಎಲ್ಲ ನೋಡಿ, ಚೂಡಿ ಟಾಪ್ಗೆಲ್ಲ ಎಲ್ಲ ಸಿಂಥೆಟಿಕ್ಗೆ ಹಾಕೋದು, ತುಂಬ ರೇರು ಕಾಟನ್ ಬಳಸೋದು, ಗೊತ್ತಾಯ್ತಾ? ಇನ್ನು ನನ್ನ ಓನ್ ಒಪಿನಿಯನ್ ಅಂದರೆ, ನಾನು ಕೂಡ ಕೆಲವೊಂದಕ್ಕೆಲ್ಲ ನೋಡಿ, ಕೆಲವೊಂದಕ್ಕೆಲ್ಲ ಕಾಟನ್ ಹಾಕಿದ್ದೀನಿ ನೋಡಿ, ಇದಕ್ಕೆಲ್ಲ ಕಾಟನ್ ಹಾಕಿದ್ದೀನಿ. ಇಂಥದಕ್ಕೆ ಲೈಟ್ ಕಲರ್ಸ್ ಇದ್ದರೆ ಡಬಲ್ ಕಲರ್ ಲೈನಿಂಗ್ ಹಾಕಬೇಕಾಗುತ್ತೆ ನೋಡಿ. ತೋಳಿಗೆ ಒಂದು ಕಲರ್ ಲೈನಿಂಗ್ ಹಾಕಬೇಕಾಗುತ್ತೆ, ಬಾಡಿಗೆ ಒಂದು ಕಡೆ ಒಂಥರ ಲೈನಿಂಗ್ ಹಾಕಬೇಕಾಗುತ್ತೆ. ಕೆಲವೊಂದು ಸಲ ಸಿಂಥೆಟಿಕ್ಕೇ ಹಾಕಬೇಕಾಗುತ್ತೆ. ನಂದು ಕೂಡ ಸಿಂಥೆಟಿಕ್ ಕೂಡ ಇದೆ ನೋಡಿ, ಇದಕ್ಕೆಲ್ಲ ಸಿಂಥೆಟಿಕ್ಕೇ ಹಾಕಿದ್ದೀನಿ. ಓಕೆ, ಕೆಲವೊಂದಕ್ಕೆ ಕಾಟನ್ಗಳು ನೋಡಿ, ಇದಕ್ಕೆಲ್ಲ ಕಾಟನ್ನೇ ಹಾಕಿದ್ದೀನಿ, ಗೊತ್ತಾಯ್ತಾ? ಕೆಲವೊಂದಕ್ಕೆ ಕಾಂಟ್ರಾಸ್ಟ್ ಸಿಗೋದೇ ಇಲ್ಲ, ಏನು ಮ್ಯಾಚಿಂಗು ಮತ್ತು ಕಾಂಟ್ರಾಸ್ಟು ಎರಡೂ ಸಿಗೋದೇ ಇಲ್ಲ. ಅಂಥ ಸಮಯದಲ್ಲಿ ನಾವು ಸಿಂಥೆಟಿಕ್ಕಾರ ಸಿಗಲಿ ಅಥವಾ ಅಂಗಡಿನ ಅಲ್ದು ಅಲ್ದು ಸಾಕಾಗಿ ಯಾವುದಾದ್ರೂ ಒಂದು ಮ್ಯಾಚಿಂಗ್ ಸಿಕ್ಕರೂ ಸಾಕಪ್ಪ, ನಾವು ಮ್ಯಾಚಿಂಗ್ ಬ್ಲೌಸ್ ಹುಡ್ಕೋದು ಮತ್ತು ಲೈನಿಂಗ್ ಬ್ಲೌಸಿಗೆ ಮ್ಯಾಚಿಂಗ್ ಹುಡ್ಕೋದು ಭಾಳ ಕಷ್ಟ ಆಗುತ್ತೆ ನೋಡಿ. ಇಂಥವಕ್ಕೆಲ್ಲ ಒಂದೊಂದಕ್ಕೆ ಸಿಂಥೆಟಿಕ್ ಹಾಕಿದ್ದೀನಿ, ಒಂದೊಂದಕ್ಕೆ ನೋಡಿ ಇದಕ್ಕೆ ಕಾಟನ್ ಹಾಕಿದ್ದೀನಿ. ಇದಕ್ಕೆ ನೋಡಿ ಎರಡೆರಡು ಕಲರ್ ಉಪಯೋಗಿಸ್ಬೇಕಾಗುತ್ತೆ, ಇಲ್ಲಿಗೆ ಒಂದು ಕಲರು, ಇದು ಕಾಟನ್ನೇ ಇದು ಕಾಟನ್ನೇ. ಆದ್ದರಿಂದ ನಾವು ಹೇಳೋದಕ್ಕಾಗಲ್ಲ, ಇಂಥದೇ ಪರ್ಫೆಕ್ಟಾಗಿ ಉಪಯೋಗಿಸ್ರಿ ಅಂತ ಕೂಡ ಹೇಳೋಕ್ಕಾಗಲ್ಲ. ಆದ್ದರಿಂದ ನೋಡಿ ಇದಕ್ಕೆ ಕಾಟನ್ನು, ನೋಡಿ ಇದಕ್ಕೆ ಕಾಟನ್ ಹಾಕಿದ್ದೀನಿ. ಇದು ತುಂಬ ತೆಳು ಇದೆ, ಅದೇ ಈ ಥರ ಮುದ್ದು ಮುದ್ದೆ ಆದಂಗಾಗುತ್ತೆ, ಜಾಸ್ತಿ ಬಾಳಿಕೆ ಬರಲ್ಲ ಅಂತ ಕೆಲವರು ಸಿಂಥೆಟಿಕ್ಕೆ ಉಪಯೋಗಿಸ್ತಾರೆ, ಕೆಲವರು ಕಾಟನ್ನು ಉಪಯೋಗಿಸ್ತಾರೆ. ಇನ್ನು ರೇಷ್ಮೆ ಸೀರೆಗಳಿಗೆ ನೋಡಿ, ಕೆಲವೊಬ್ಬರು ನೋಡಿ ಈ ಥರ ದೊಡ್ಡ ಪನ್ನದ್ದು ನೋಡಿ ಈ ಥರ ಒಂದು ಸ್ವಲ್ಪ ರಫ್ ಆಗಿರುತ್ತೆ, ಈ ಥರ ಕಾಟನ್ ಉಪಯೋಗಿಸ್ತಾರೆ. ಕೆಲವರು ತುಂಬ ಸ್ಮೂತಾಗಿರೋದು ಕ್ವಿನಿ ಬಟ್ಟೆನೇ ಉಪಯೋಗಿಸ್ತಾರೆ ನೋಡಿ. ಇದು ನೋಡಿ ಈ ಥರದ್ದು ಉಪಯೋಗಿಸ್ತಾರೆ. ಇದು ಕಾಟನ್ನೇ. ಕೆಲವರು ತುಂಬ ಸ್ಮೂತಾಗಿರೋದು ಕ್ವಿನಿ ಬಟ್ಟೆ ಉಪಯೋಗಿಸ್ತಾರೆ ನೋಡಿ. ಇದು ಕ್ವಿನಿ ಬಟ್ಟೆನೇ, ಬ್ಲೌಸ್ ಪೀಸೇ, ಆದರೆ ನಾನು ಲೈನಿಂಗಿಗೆ ಹಾಕ್ತೀನಿ ಅಂತ ಹಾಕಿಸ್ಕೊಳ್ತಾರೆ. ನಾವು ಒಳ್ಳೆ ಬ್ಲೌಸು ರೇಷ್ಮೆ ಸೀರೆ ಬ್ಲೌಸು ಹೊಲಿಸ್ತಾ ಇರ್ತೀವಿ, ಆದ್ದರಿಂದ ಲೈನಿಂಗಿಗೆ ಇದೇ ಹಾಕ್ಬಿಡಿ. ಅದರಲ್ಲೂ ಇದು ಡಬಲ್ ಕಲರ್ ಇದೆ, ಶೇಡ್ ಕಲರ್ ಇದೆ, ಇದಕ್ಕೆ ಲೈನಿಂಗಿಗೆ ಹುಡ್ಕೋದೇ ಕಷ್ಟ, ಎಷ್ಟು ಹುಡ್ಕಿದ್ರೂ ಸಿಗಲೇ ಇಲ್ಲ. ಆದ್ದರಿಂದ ಈ ಕ್ವಿನಿ ಬಟ್ಟೆನೇ ಒಳ್ಳೆ ಬಟ್ಟೆನೇ ಹಾಕಿಸ್ತಾರೆ. ಆದರೆ ನಾವು ಅದಕ್ಕೆ ನಾವು ಯಾವುದನ್ನು ಉಪಯೋಗಿಸ್ತೀವಿ ಅಂತ ಹೇಳಲಿಕ್ಕಾಗಲ್ಲ. ಬರ್ಬೆ ನೋಡಿ, ಇವೆಲ್ಲ ಕಾಟನ್ ಇದ್ದಾವೆ, ಕೆಲವೊಂದೆಲ್ಲ ಸಿಂಥೆಟಿಕ್ಸು ಮತ್ತು ಈ ಬ್ಲೌಸ್ ಪೀಸ್ಗಳು ವೇಸ್ಟೇಜ್ ಇರ್ತಲ್ಲ ಆ ಥರದ್ದೆಲ್ಲ ಹಾಕಿಸ್ಬಿಡ್ತಾರೆ. ಇದು ದೊಡ್ಡ ಪೀಸು ನೋಡಿ, ಗೊತ್ತಾಯ್ತಾ? ಈ ಥರದ್ದು ಹಾಕಿಸ್ತಾರೆ. ಇದರಲ್ಲಿ ಕಡಿಮೆ ರೇಟಿಂದ ಇರುತ್ತೆ, ಇದು ಜಾಸ್ತಿ ರೇಟಿಂದ ಇರುತ್ತೆ. ಕೆಲವರೆಲ್ಲ ಬ್ಲೌಸ್ ಪೀಸ್ಗಳು ಒಳ್ಳೊಳ್ಳೆ ಪೀಸ್ಗಳನ್ನೇ ಹಾಕಿಸ್ಬಿಡ್ತಾರೆ ನೋಡಿ. ಈ ಥರ ಕ್ವಿನಿ ಬಟ್ಟೆ ಇರುತ್ತಲ್ಲ, ಈ ಥರದ್ದೆಲ್ಲ ಒಳ್ಳೊಳ್ಳೆ ಬ್ಲೌಸಿಗೆ ಈ ಥರದ್ದೇ ಹಾಕಿಸ್ತಾರೆ, ಈ ಥರದ್ದು ಹಾಕಿಸಲ್ಲ. ಆದ್ದರಿಂದ ನಾವು ಯಾವುದು ಅಂತ ನಿಗದಿಯಾಗಿ ಹೇಳಕ್ಕೆ ಬರಲ್ಲ, ಅವರವರು ಇಷ್ಟಾನುಸಾರ. ನೋಡಿ, ಇದಕ್ಕೆ ನಾನು ಇದು ಕಾಟನ್ನೇ ಉಪಯೋಗಿಸ್ತಾ ಇದ್ದೀನಿ. ಇದಕ್ಕೆ ಕಲರ್ ಸಿಗಲಿಲ್ಲ ಅಂತ ಇದನ್ನೇ ಸದ್ಯಕ್ಕೆ ಉಪಯೋಗಿಸ್ತಾ ಇದ್ದೀನಿ. ಹೀಗೆ ನೀವು ಕೇಳಿದ ಪ್ರಶ್ನೆಗೋಸ್ಕರ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಕೆಲವೊಬ್ಬರು ನೋಡಿ ಈ ಥರ ಮೊಬೈಲ್ ಪೀಸ್ ಇರುತ್ತಲ್ಲ, ಇದಕ್ಕೆ ಮ್ಯಾಚಿಂಗ್ ಸಿಗೋದು ಕಷ್ಟ. ಇದಕ್ಕೆ ಲೈನಿಂಗ್ ಹಾಕ್ತಲೇ ಹೊಲಿದ್ರೂ ಚೆನ್ನಾಗಿ ಆಗಲ್ಲ. ಆದ್ದರಿಂದ ಕೆಲವೊಂದು ಪೀಸ್ಗಳಿಗೆ ನೋಡಿ ಹಿಂಗೆ ಮೊಬೈಲ್ ಪೀಸ್ಗಳು ಬಿಚ್ಚಿಬಿಟ್ರೆ ನೋಡಿ ಈ ಥರ ಎಳೆ ಬಿಟ್ಕೊಂಡ್ಬಿಡುತ್ತೆ. ನೋಡಿ ಬಿಚ್ಚಿರೋದು ಇದು ಎಷ್ಟು ಕಡಿಮೆ ಬಟ್ಟೆ ಇದೆ ಮತ್ತು ಹಿಂಗೆ ಎಳೆ ಬಿಚ್ಕೊಂಡ್ಬಿಡುತ್ತೆ, ಗೊತ್ತಾಯ್ತಾ? ಹಾಗೆ ಬಿಡೋಂಗಿಲ್ಲ, ಇದನ್ನು ನಾವು ತೆಗೆದ ತಕ್ಷಣ ಕಟ್ ಮಾಡಬೇಕು, ಈ ರೀತಿ ಆಗೋಗುತ್ತೆ. ಆದ್ದರಿಂದ ಕೆಲವೊಂದು ಈ ಥರ ಪೀಸ್ಗಳಿಗೆಲ್ಲ ನಾವು ಸಿಂಥೆಟಿಕ್ ಹಾಕಿದರೆ ಒಂದು ಸ್ವಲ್ಪ ಗಟ್ಟಿಯಾಗಿರುತ್ತೆ, ಗೊತ್ತಾಯ್ತಾ? ಇದು ನೋಡಿ ಸೀರೆ ಪನ್ನನೇ ಇದೆ, ಆದರೆ ಈ ಥರ ಎಳೆ ಬಿಟ್ಕೊಳ್ಳುತ್ತೆ. ಆದ್ದರಿಂದ ಸಿಂಥೆಟಿಕ್ ಹಾಕಿದರೆ ಚೆನ್ನಾಗಿರುತ್ತೆ. ಕೆಲವೊಬ್ಬರು ಇಲ್ಲ ಕಾಟನ್ ಹಾಕಿದರೆ ಇದು ಇಂಜಲ್ಲ ಹಾಗೆ ಅಂತ ಹೇಳ್ತಾರೆ. ಯಾವುದು ನಂಬಬೇಕು ಯಾವುದು ನಂಬಾರ್ದು ಅಂತ ಗೊತ್ತಾಗಲ್ಲ. ನಮ್ಮ ಮನಸ್ಸಿಗೆ ಯಾವುದು ಒಪ್ಪುತ್ತೆ ಅನಿಸುತ್ತೋ ಅದನ್ನು ನೀವು ಯೂಸ್ ಮಾಡ್ಬೋದು. ನೋಡಿ ಇವಕ್ಕೆಲ್ಲ ಲೈನಿಂಗ್ ಹಾಕಲೇಬೇಕು, ಆದರೆ ಎಲ್ಲ ಎಳೆ ಇಂಜುತ್ತೆ. ನೋಡಿ ಇದರಲ್ಲಿ ಎರಡೆರಡು ಕ್ವಾಲಿಟಿ ಇರುತ್ತೆ, ದಪ್ಪ ಇರುತ್ತೆ, ಸಣ್ಣ ಇರುತ್ತೆ, ಒಂದೊಂದು 80 ಸೆಂಟಿಮೀಟ್ರ್ ಇರುತ್ತೆ, 1 ಮೀಟ್ರ್ ಇರುತ್ತೆ. ಅದಕ್ಕೆಲ್ಲ ನಾವು ಬೇರೆ ಬೇರೆದನ್ನು ಹಾಕಬೇಕಾಗುತ್ತೆ. ಕೆಲವರು ನೋಡಿ ಇದನ್ನು ಹಾಕ್ತಾರೆ, ಇದನ್ನು ಹಾಕ್ತಾರೆ. ಅದನ್ನು ನಾನು ವಿಶದಪಡಿಸ್ಲಿಕ್ಕೋಸ್ಕರ ಈ ವಿಡಿಯೋ ಮಾಡಿದ್ದೀನಿ. ಓಕೆ, ನಿಮಗೆ ಇವಾಗ ಅರ್ಥ ಆಯಿತಾ? ನಾನು ಕೂಡ ಓಪನ್ ಆಗಿ ಹೇಳ್ತಾ ಇದ್ದೀನಿ, ನನ್ನ ಸ್ವಂತ ಬ್ಲೌಸ್ನಲ್ಲೂ ಕೂಡ ಕಾಟನ್ನು ಹಾಕ್ಕೊಂಡಿದ್ದೀನಿ, ಸಿಂಥೆಟಿಕ್ಕು ಹಾಕ್ಕೊಂಡಿದ್ದೀನಿ, ಇನ್ನು ಕ್ವಿನಿ ಬ್ಲೌಸ್ಗಳು ಹಾಕ್ಕೊಂಡಿದ್ದೀನಿ. ನೋಡಿ ಇದು ಒಳ್ಳೆ ಕ್ವಿನಿ ಬ್ಲೌಸೇ, ಇದಕ್ಕೆ ಈ ರೇಷ್ಮೆ ಸೀರೆಗೆ ಹಾಕ್ಕೊಳ್ತಾ ಇದ್ದೀನಿ. ಓಕೆ, ಇನ್ನು ನಾನು ಬಟ್ಟೆಯ ಗುಣಗಳನ್ನು ಹೇಳಬೇಕು ಅಂತಂದರೆ ನೋಡಿ ಇದು ಕಾಟನ್ನೇ, ನೋಡಿ ಇದು ಕಾಟನ್ನೇ. ಇದು ಒಂಥರ ಸ್ಮೂತಾಗಿ ಪಾಪ್ಲಿನ್ ಥರ ತುಂಬ ಸ್ಮೂತಾಗಿದೆ. ಇದು ಒಂದು ಸ್ವಲ್ಪ ರಫ್ ಆಗಿದೆ, ಇದು ಒಂದು ಸ್ವಲ್ಪ ಗಂಜಿ ಮೇಲಿದೆ. ಎರಡೂ ಇದೆ, ಡಬಲ್ ಪನ್ನನೇ ಇದೆ. ನೋಡಿ ಇದು, ನೋಡಿ ಇದು ಪನ್ನ, ನೋಡಿ ಇದು ಇಷ್ಟೇ ಪನ್ನ ಇದೆ, ಇದು ಇಷ್ಟೇ ಪನ್ನ ಇದೆ. ಕೆಲವೊಂದು ಪನ್ನಗಳು ವ್ಯತ್ಯಾಸ ಇರುತ್ತೆ. ನೋಡಿ ಇದು ಇಷ್ಟೇ ಪನ್ನ ಇದೆ, ನೋಡಿ ಇದು ಇಷ್ಟೇ ಪನ್ನ ಇದೆ.
ಹಾಂ ನೋಡಿ, ಇದು ಕ್ವಿನಿ ಬಟ್ಟೆ, ಇದು ಕೂಡ ಒಂದಿಷ್ಟು ಒಂದು ಸ್ವಲ್ಪ ಇದಕ್ಕಿಂತ ಒಂದು ಸ್ವಲ್ಪ ಜಾಸ್ತಿ ಇದೆ. ಈ ಥರ ಪನ್ನಗಳು ವ್ಯತ್ಯಾಸ ಇರುತ್ತೆ, ಆದ್ದರಿಂದ ನಾವು ನೋಡಿ ಇಟ್ಕೋಬೇಕು. ಕೆಲವರು 80 ಸೆಂಟಿಮೀಟ್ರೇ ಕೊಡ್ತಾರೆ. ನೋಡಿರಿ, ಇದ್ರ ಪನ್ನ ಅಂತೂ ಇನ್ನೂ ತುಂಬ ಎಷ್ಟು ಕಡಿಮೆ ಇದೆ ಅಂದರೆ ಅಷ್ಟು ಕಡಿಮೆ ಇದೆ. ಆದ್ದರಿಂದ ಇದನ್ನು ಒಂದು ಸ್ವಲ್ಪ 1 ಮೀಟ್ರ್ ತನಕ ಕೊಟ್ಟಿದ್ದಾರೆ. ನೋಡಿ, ಇದು ಎಷ್ಟಿದೆ, ಇದಕ್ಕಿಂತ ನೇರಳೆ ಕಲರ್ಗಿಂತ ಕಡಿಮೆ ಇದೆ. ಈ ಥರ ಪನ್ನಗಳು ಇರ್ತವೆ, ಅದನ್ನು ನೋಡಿಕೊಂಡು ನಾವು ತಗೋಬೇಕು. ಇದು ಇವುಗಳು ಅಷ್ಟೇ, ಈ ಪೀಸ್ಗಳು ಅಷ್ಟೇ. ಸೀರೆ ಪನ್ನ ಇರುತ್ತೆ ನೋಡಿ, ಇದು ಇಷ್ಟು ಪನ್ನ ಇದ್ರೂ ಎಲ್ಲ ಎಳೆ ಬಿಚ್ಕೊಂಡು ಹೋಗುತ್ತೆ. ಕಟ್ ಮಾಡಿದ ತಕ್ಷಣವೇ ಹೊಲಿದು ಬಿಡಬೇಕು, ಹಾಗೆ ಇಡುವಂಗೆ ಇಲ್ಲ, ಗೊತ್ತಾಯ್ತಾ? ಇವೆಲ್ಲ ಪನ್ನಗಳು ಇರ್ತವೆ ನೋಡಿ. ಇದು ಇವನು ಅಷ್ಟೇ ನೋಡಿ, ಎಲ್ಲೆಲ್ಲ ಆಕಾರ ಬರುತ್ತೋ ಅಲ್ಲಲ್ಲೇ ಕಟ್ ಮಾಡಬೇಕು, ಗೊತ್ತಾಯ್ತಾ? ಇದನ್ನು ಕೂಡ ಕಟ್ಟಿಂಗು ನಾನು ವಿಡಿಯೋ ಮಾಡ್ತೀನಿ ನೋಡಿ. ಇದಕ್ಕೆ ಸಿಂಥೆಟಿಕ್ಕೇ ಕೊಟ್ಟಿರೋದು. ಈ ಥರ ಇರುತ್ತೆ. ನಾನು ಯಾವ ರೀತಿ ಹೇಳಬೇಕು ಅಂತ ಗೊತ್ತಾಗ್ದಲೇ ನಾನು ನಿಮಗೆ ವಿಡಿಯೋನೇ ಮಾಡಿ ತೋರಿಸಿದ್ದೀನಿ. ನೀವು ಕೂಡ ನಿಮ್ಮ ಇಷ್ಟಾನುಸಾರ ನಿಮ್ಮ ಮನಸ್ಸಿಗೆ ಯಾವುದು ಒಪ್ಪುತ್ತೋ ಅದನ್ನು ಹಾಕ್ಕೊಳ್ಳಿ. ನಾನು ನೋಡಿ, ಇದು ಎಷ್ಟು ಒಳ್ಳೆ ಪೀಸು, ಕ್ವಿನಿ ಬಟ್ಟೆ ತುಂಬ ಒಳ್ಳೆಯದು. ಕಟ್ಟೆ ಮಾಡಿಸ್ಕೊಂಬಂದಿದ್ದು 80 ಸೆಂಟಿಮೀಟ್ರು. ಇದು ಕಾಸ್ಟ್ಲಿ ಬಟ್ಟೆ ಕೂಡ. ಇದನ್ನು ನಾನು ಈ ರೇಷ್ಮೆ ಸೀರೆಗೆ ಹಾಕ್ತಾಯಿದ್ದೀನಿ. ಅದು ಕೆಲವರು ಬಾಳಿಕೆ ಬರಲಿ ಅಥವಾ ಚೆನ್ನಾಗಿರಲಿ, ಸಫಿಷಿಯೆಂಟಾಗಿ ಕೂತ್ಕೊಳ್ಳಿ ಅಂತ ಕ್ವಿನಿ ಬಟ್ಟೆ ಕೂಡ ಹಾಕಿಸ್ತಾರೆ. ನೋಡಿ, ಇದರಲ್ಲೇ ಎಷ್ಟು ವ್ಯತ್ಯಾಸ ಇದೆ. ಆದ್ದರಿಂದ ಯಾವುದನ್ನು ಹೇಳಲಿಕ್ಕೆ ಬರಲ್ಲಮ್ಮ, ನೀವು ನೋಡಿಕೊಂಡು ಯೂಸ್ ಮಾಡಬೇಕು. ಅದರಲ್ಲೂ ಟೈಲರಿಂಗ್ನಲ್ಲಿ ಕಸ್ಟಮರ್ಸ್ ಇಷ್ಟಾನುಸಾರವಾಗೇ ಮಾಡಬೇಕು, ನಮ್ಮ ಇಷ್ಟ ಏನೂ ನಡೆಯೋದಿಲ್ಲ. ನಾವು ಮುಂದುವರ್ಸ್ಕೊಂಡು ಹೋಗಬೇಕು, ಅಥವಾ ನಾವು ಮನೇಲೇ ಸ್ವಂತ ಹೊಲಿದ್ರೂ ಕೂಡ ನಮ್ಮ ಮನಸ್ಸಿಗೆ ಇಷ್ಟ ಆಗಿದ್ದನ್ನು ಉಪಯೋಗಿಸ್ಬೋದು. ಹಾಗಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ, ಆಮೇಲೆ ಇನ್ನೊಂದು ವಿಷಯ ಸ್ಪಷ್ಟಪಡಿಸೋಕ್ಕೆ ನಾನು ಇಷ್ಟಪಡ್ತೀನಿ. ನೋಡಿ, ಇದು ಲೈನಿಂಗು ಅಂತ ತೊಗೊಂಡಿದ್ದೀನಿ. ಇಂಥ ಬಟ್ಟೆಗಳನ್ನೆಲ್ಲ ಹೊಲಿಯೋದಕ್ಕೆ ಮೂರು ಮೂರು ಬಟ್ಟೆ ತೊಗೋಬೇಕಾಗುತ್ತೆ. ಇದು ನೆಟ್ ಬಟ್ಟೆ, ಇದು ಮೇಲಕ್ಕೆ ಬರುತ್ತೆ, ಇದು ಬಾಡಿಗೆ ಬರುತ್ತೆ. ಈ ಬಾಡಿ ಒಳಗಡೆ, ಈ ನೆಟ್ ಒಳಗಡೆನೂ ಈ ಬಟ್ಟೆ ಹಾಕಲ್ಲ, ಇದ್ರ ಒಳಗಡೆ ಇದನ್ನು ಹಾಕ್ತೀವಿ. ನೋಡಿ, ಇದು ಲೈನಿಂಗು ಇದ್ರೊಳಗಡೆ ಇರುತ್ತೆ, ಇದು ನೆಟ್ಟು, ಇದು ಸಾದಾ ಇರುತ್ತೆ, ಏನೂ ಇರಲ್ಲ ಇದ್ರೊಳಗಡೆ. ಆ ರೀತಿ ಮೂರು ಮೂರನ್ನ ಉಪಯೋಗಿಸ್ಕೋಬೇಕಾಗುತ್ತೆ. ಆ ಬಟ್ಟೆಗೆ ಅನುಸಾರವಾಗಿ ನಾವು ಲೈನಿಂಗು, ಮ್ಯಾಚಿಂಗು, ಕೆಲವೊಂದು ಮ್ಯಾಚಿಂಗೇ ಸಿಗಲ್ಲ, ಅದರಿಂದ ನಾವು ಇದ್ದಿದ್ದ ಬಟ್ಟೆನ ಅಡ್ಜಸ್ಟ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಇದು ಅಷ್ಟೇ, ಮೂರು ಮೂರು ಬಟ್ಟೆ ಹಾಕಬೇಕು, ಮೂರು ಮೂರು ಬಟ್ಟೆ ಇರಬೇಕು. ನೋಡಿ, ಇದು ಬಾಡಿಗಿದೆ, ಇದು ನೆಟ್ಟಿದೆ, ಫುಲ್ಲು ಬರೀ ನೆಟ್ಟೇ ಇರೋದು. ಇದು ಮೇಲ್ಗಡೆ ಬರೀ ನೆಟ್ಟಿರುತ್ತೆ, ಇದ್ರೊಳಗಡೆ ಲೈನಿಂಗ್ ಹಾಕೋ ಹಂಗಿಲ್ಲ. ಇದನ್ನು ತಗೊಳ್ತೀವಲ್ಲ, ಇದ್ರೊಳಗಡೆ ಈ ಲೈನಿಂಗ್ ಹಾಕಬೇಕು.
ಈ ಬ್ಲೌಸ್ ಒಳಗಡೆ ಈ ಲೈನಿಂಗ್ ಹಾಕಬೇಕು. ಇದು ತೋಳಿಗೆ ಮತ್ತು ಮೇಲ್ಗಡೆ ಭಾಗಕ್ಕೆ, ಎದೆ ಮೇಲ್ಭಾಗದ ಭಾಗಕ್ಕೆ, ಕುತ್ತಿಗೆ ಕಡೆಗೆ ಎಲ್ಲ ಈ ಥರ ನೆಟ್ಟಿರುತ್ತೆ. ಆದ್ದರಿಂದ ಅವರವರು ಯಾವ್ಯಾವ್ದು ಬಟ್ಟೆ ತಂದು ಕೊಡ್ತಾರೋ ಅದ್ರ ಮೇಲೆ ಡಿಪೆಂಡಾಗಿ ನಾವು ಹೊಲಿಬೇಕಾಗುತ್ತೆ. ಓಕೆ, ಈ ವಿಡಿಯೋ ನಿಮಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬೇ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ನಾನು ಇನ್ನೂ ಹೊಸ ಹೊಸ ವಿಡಿಯೋಗಳನ್ನು ನಿಮಗಾಗೇ ನಾನು ಮಾಡ್ತಾ ಇರ್ತೀನಿ. Okay, thank you for watching.